ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಸದ್ಯಕ್ಕೆ ಯಾವುದೇ ಕ್ಲಾಸ್ ಇಲ್ಲ. ಕ್ಲಾಸ್ ನಾನು ಸದ್ಯದಲ್ಲೇ ಅನೌನ್ಸ್ ಮಾಡ್ತೀನಿ. Because next ನನಗೂ ಸುಮ್ಮ ಫ್ಯಾಮಿಲಿ ಫಂಕ್ಷನ್ಸ್ ಇದ್ದಾವೆ ಆ್ಯಂಡ್ ಲೈಕ್ ನಿಮಗೆ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಕೂಡ ಇದೆ, ಅದು ಫ್ರೈಡೇನೇ ಬರುತ್ತೆ. ಲೈಕ್ ಇಂಡಿಪೆಂಡೆನ್ಸ್ ಡೇ ಅದು ಫ್ರೈಡೇನೇ ಬರುತ್ತೆ. ಲೈಕ್ ಅದಾದಮೇಲೆ ನೋಡುವ, ಮಧ್ಯದಲ್ಲಿ ಯಾವ್ದಾದ್ರು ಒಂದು ವೀಕ್ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಇಂಡಿಪೆಂಡೆನ್ಸ್ ಡೇ ಕಳೆದ ಮೇಲೆ ಆ ವೀಕಲ್ಲಿ ಯಾವಾಗಲಾದ್ರು ಪ್ಲ್ಯಾನ್ ಮಾಡುವ. ಸೊ ಇವತ್ತಿಂದು ಲೈಕ್ ಮಾರ್ಕೆಟು ಟ್ರಿಕ್ಕಿ ಮಾರ್ಕೆಟು. ನಾನು ಕೂಡ ಬೆಳಗಿನ ಒಂದು ಒಳ್ಳೆ ಲಾಸ್ಗಳನ್ನ ನೋಡಿ ಅದನ್ನು ಕವರ್ ಮಾಡಿ ಫೈನಲಿ 5000 ಲಾಸಲ್ಲಿ ನಾನು ಡೇನ ಕ್ಲೋಸ್ ಮಾಡ್ತೀನಿ. ಬ್ರೋಕರೇಜ್ ಎಲ್ಲ ಸೇರಿರೋ ಒಂದು 7, 8, ನನ್ನ ಪ್ರಕಾರ ಒಂದು 7, 7.5 ತನಕ ಹೋಗ್ಬೋದೇನೋ ಅಂದ್ಕೊಂಡಿದ್ದೀನಿ. That's okay, because ಇವತ್ತು ಸ್ಮಾಲ್ ಓವರ್ ಟ್ರೇಡಿಂಗ್ ಕೂಡ ಆಗಿದೆ. ಬಟ್ ಮಾರ್ಕೆಟ್ ಟ್ರಿಕ್ಕಿ ಇತ್ತು, ಟ್ರಿಕ್ಕಿ ಇದ್ದಿದ್ದ ಕಾರಣನೇ ಅಷ್ಟಾಗಿದೆ. So let's see profit or loss ಬಗ್ಗೆ ಹೇಳೋದಾದರೆ ಆಲ್ಮೋಸ್ಟ್ ಇಷ್ಟೇ ನೋಡಿ. ಇವತ್ತು 4 ಟ್ರೇಡ್ ಮಾಡಿದ್ದೀನಿ. 4 ಅಂದರೆ ಆ್ಯಕ್ಚುಲಿ ಸ್ಟ್ರೈಕ್ ಪ್ರೈಸ್ 4 ಟ್ರೇಡ್ ಆಗಿದ್ದಾವೆ, 2 CE 2 PE. But trades ಬಂದು ನನಗೆ 6 ಟ್ರೇಡ್ ಆಗಿದ್ದಾವೆ. 6 ಟ್ರೇಡಲ್ಲಿ ಸೇಮ್ ಸ್ಟ್ರೈಕ್ ಪ್ರೈಸಲ್ಲಿ PEಯಲ್ಲಿ 2 ಏನು ನೋಡ್ತಾ ಇರಲ್ಲ, ಒಂದು 2 PEಯಲ್ಲಿ ಸೇಮ್ ಸ್ಟ್ರೈಕ್ ಪ್ರೈಸಲ್ಲಿ ನಾನು 2 ಸಲ ಟ್ರೇಡ್ ಮಾಡಿದ್ದೀನಿ. ಲೈಕ್ ಈ 2 CEಯಲ್ಲಿ ಒಂದೊಂದು ಸಲ ಟ್ರೇಡ್ ಮಾಡಿದ್ದೀನಿ ಅಷ್ಟೇ. Okay, let's refresh it. See, stop loss always ನಿಮ್ಮ ಲಿಮಿಟಲ್ಲಿದೆ ಅಂದರೆ ನೀವು ಯಾವುದೇ ಕಾರಣಕ್ಕೂ ಭಯಪಡೋ ಅವಶ್ಯಕತೆ ಇರೋದಿಲ್ಲ. ಸೊ ನಿಮ್ಮ ಡೈಲಿ ಪ್ರಾಫಿಟ್ಸ್ ಏನಿರುತ್ತೆ ಅದ್ರ ಪ್ರಕಾರ ಲಾಸ್ ನಿಮ್ಮ ಲಿಮಿಟಲ್ಲಿರುತ್ತೆ ಅಂದರೆ it's always good to you and always profitable trader ಆಗೇ ಇರ್ತೀರ, ಓಕೆನಾ. ಸೊ ಇವತ್ತಿಂದು ಲೈಕ್ ನಾನು ಹೇಳೋದಾದರೆ ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ ಅಂದರೆ, ಮಾರ್ಕೆಟ್ ಏನಾದರೂ ಗ್ಯಾಪ್ ಡೌನ್ ಓಪನ್ ಆದರೆ, ಓಕೆನಾ. ಸೊ ಸಪೋಸ್ ಮಾರ್ಕೆಟ್ ಏನಾದರೂ ಗ್ಯಾಪ್ ಡೌನ್ ಓಪನ್ ಆದರೆ it will take rejection from 23%, exactly rejection 23%ಇಂದಲೇ ತಗೊಳ್ತು, ಇಲ್ಲ ಬ್ರೇಕ್ಔಟ್ ಟ್ರೇಡ್ ಎರಡರಲ್ಲಿ ಒಂದು ಟ್ರೇಡ್ ಮಾಡೋಣ ಅಂತ ಹೇಳಿದ್ದೆ ನಾನು, ಓಕೆನಾ. ಸೊ ಎಕ್ಸಾಕ್ಟ್ 23%ಇಂದಲೇ ರಿಜೆಕ್ಷನ್ ತೊಗೊಳ್ತು. ಬಟ್ ರೀಸನ್ ಕೂಡ ಇಷ್ಟೇ, ನಾನು ಮೊದಲು 15 ನಿಮಿಷ ವೆಯ್ಟ್ ಮಾಡ್ತಿರ್ತೀನಿ, ಮಾರ್ಕೆಟ್ ನೋಡೋಣ ಏನು ಮಾಡುತ್ತೆ ಅಂತ. ಸೊ ಹಾಗಾಗಿ ಇಲ್ಲಿ ನಾನು ಟ್ರೇಡ್ ಮಾಡಲಿಲ್ಲ. ಇಲ್ಲಿ ತುಂಬ ಜನ ಸ್ಟೂಡೆಂಟ್ಸ್ಗಳದ್ದು ಟ್ರೇಡಿಂಗ್ ಮೆಸೇಜ್ ನೋಡಿದೆ. ನೀವು ಟ್ರೇಡ್ ಮಾಡಿದರೆ ಒಪ್ಕೊಳ್ತೀನಿ, ಬಟ್ ಏನಂದರೆ ಸ್ವಲ್ಪ ವೆಯ್ಟ್ ಮಾಡಿ ಆಲ್ವೇಸ್. ಏನಕ್ಕೆ ಅಂದರೆ ಸಮ್ಟೈಮ್ ಏನಾಗುತ್ತೆ, ನಿಮ್ಗೆ ಆ ಲೆವೆಲ್ನ ರೆಸ್ಪೆಕ್ಟ್ ಮಾಡೋದು ಕೂಡ ಕಡಿಮೆ ಆಗ್ಬೋದು. ಅದಕ್ಕೋಸ್ಕರ ಯಾಕೆಂದರೆ 15 ನಿಮಿಷದಲ್ಲಿ ವಾಲಟಿಲಿಟಿ ಜಾಸ್ತಿ ಇರುತ್ತೆ. ನಾನು ವೆಯ್ಟ್ ಮಾಡ್ತಿದ್ದೆ, 38 ತನಕ ಬಂದರೆ ಟ್ರೇಡ್ ಎಕ್ಸಾಕ್ಟಾಗಿ ಎತ್ಕೊಳ್ಳೋಣ ಅಂತ. 38%ಗೆ ಬಂದಾಗ ಟ್ರೇಡ್ ತೊಗೊಂಡೆ. ಬಟ್ ಗೊತ್ತಿಲ್ಲ, ಪ್ರೀಮಿಯಂ ಸಡನ್ ಸ್ಪೈಕ್ ಆಯಿತು. ಸಡನ್ ಸ್ಪೈಕ್ ಆಗಿದ್ದ ಕಾರಣ ನನ್ನ ಸ್ಟಾಪ್ ಲಾಸ್ ಕೂಡ ಎತ್ಕೊಂಡು ಹೋಯ್ತು ಅದು ಮಾರ್ಕೆಟಲ್ಲಿ. ಓನ್ಲಿ 10 ಪಾಯಿಂಟ್ ಸ್ಟಾಪ್ ಲಾಸಲ್ಲಿ ಅಷ್ಟೇ ನಾನು ಟ್ರೇಡ್ ಮಾಡ್ತಿದ್ದೆ, 10 to 12 points stop ಲಾಸಲ್ಲಿ ಅದನ್ನು ಸ್ಟಾಪ್ ಲಾಸ್ ತೊಗೊಂಡೋಯ್ತು, ಓಕೆನಾ. ಒಂದು ಸಲ. ಸೆಕೆಂಡ್ ಟೈಮ್ ಅದೇ strike price again market back to below 23%ಗೆ ಬಂದಾಗ it's clear cut market ಮತ್ತೆ ಇನ್ನೂ ಕೆಳಗಡೆ ಬರೋ ಚಾನ್ಸಸ್ ಇದೆ ಅಂತ ಇಲ್ಲಿ ತೊಗೊಂಡೆ ಟ್ರೇಡ್ನ. ಅಗೇನ್ ನಾನು ಇಲ್ಲಿ ಮಿಸ್ಟೇಕ್ ಮಾಡಿದ್ದಿಲ್ಲಿ ಅಂದರೆ 38%ಅಲ್ಲಿ ತೊಗೊಬೇಕಿತ್ತು. I took it a trade on 28%, 23%ಅಲ್ಲಿ ತೊಗೊಂಡೆ. ಇಲ್ಲಿ ಲಾಸು ಆಲ್ಮೋಸ್ಟ್ ನೀವು ಅಲ್ಲಿ ಏನು ನೋಡ್ತಾ ಇರಲ್ಲ, that loss is I taken, ಓಕೆನಾ. ಲಾಸ್ ಆಯಿತು. ಲಾಸ್ ಆದಮೇಲೆ ಒಂದು ನಿಮಗೆ ಏನಂದರೆ ಸುಮ್ಮನೆ ಕೂತ್ಕೊಳ್ಳೋದು ಮಚ್ ಬೆಟರು, because psychology ಹಾಳಾಗಿದೆ, ಮೈಂಡ್ಸೆಟ್ಟು. ಸೊ ಮಾರ್ಕೆಟ್ ಇವತ್ತು ಟ್ರಿಕ್ಕಿ ಇದೆ, let's wait for it ಅಂತ. ಸೊ ಅದೇ ಥರ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ, ಮಾರ್ಕೆಟ್ ಏನು ಮಾಡುತ್ತೆ ನೋಡೋಣ, ವಾಚ್ ಔಟ್ ಮಾಡೋಣ, ವಾಚ್ ಔಟ್ ಮಾಡೋಣ ಅಂತ.
ಯಾವಾಗ market again back to pavilion, ಓಕೆನಾ? ಸೊ ನಿಮಗೆ ಏನು ಮಾರ್ಕೆಟ್ ನಾನು ಏನು ನಿಮಗೆ ಲೆವೆಲ್ಸ್ ಹೇಳಿದೆ, ಈ ಲೆವೆಲಲ್ಲಿ ಮತ್ತೆ ನಾನು ಟ್ರೇಡ್ ಮಾಡೋಕ್ಕೆ ಹೋಗಲಿಲ್ಲ, ಬೇಡ ರಿಸ್ಕ್ ಆಗ್ತಿದೆ ಅಂತ. ಸೊ ಅಗೇನ್ ಇಲ್ಲಿಗೆ ಬಂದಾಗ ಮತ್ತೆ ನಾನು ಟ್ರೇಡ್ ತೊಗೊಂಡೆ, ಓಕೆನಾ? 20-25 ನಿಮಿಷ ಹೋಲ್ಡ್ ಮಾಡ್ಕೊಂಡು ಕೂತಿದ್ದೆ ಟ್ರೇಡ್ನ. ಲೆಟ್ಸ್ ಏನು ಮಾಡುತ್ತೆ ನೋಡೋಣ market, wait for it, wait for it ಅಂತ. ಸೊ ಮಾರ್ಕೆಟು ನನ್ನ ಡೈರೆಕ್ಷನಲ್ಲಿ ಮೂವ್ನು ಕೂಡ ಆಯಿತು. ಅದೇನು ನಿಮಗೆ ಲಾಸ್ ಕವರಿಂಗ್ ಮೂಮೆಂಟು 35,000 ತೋರಿಸ್ತೆ ಏನು ನೋಡಿದ್ದೀರಲ್ಲ, that I covered here, ಓಕೆನಾ? ಇಲ್ಲಿ ನಾನು ಅದನ್ನು ಮೂಮೆಂಟನ್ನು ಕವರ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಕಾಲ್ ಸೈಡ್ ಟ್ರೇಡ್ ಏನು ನೋಡ್ತಾ ಇರಾ, ಕಾಲ್ ಸೈಡ್ ಟ್ರೇಡ್ ಬಂದು ಲೈಕ್ ಒಂದು ಕಾಲ್ ಸೈಡ್ ಟ್ರೇಡು ಲೈಕ್ ನಾನು ಇಲ್ಲಿದ್ದಾಗ ಟ್ರೇಡ್ ಮಾಡಿರೋದು, because market return ಹೋಗಿದ್ರೆ 50% ಕ್ರಾಸ್ ಆದರೆ ಮೇಲೆ ಹೋಗ್ಬೋದು ಅಂತ. ಸೊ ಇನ್ನೊಂದು ಕಾಲ್ ಸೈಡ್ ಟ್ರೇಡ್ ನಾನು ಬಂದಾಗ ನಾನು ಇನ್ನೊಂದು ಕಾಲ್ ಸೈಡ್ ಟ್ರೇಡು I guess ಇಲ್ಲೇ ಎಲ್ಲೋ ನಾನು ಒಂದು ಕಾಲ್ ಸೈಡ್ ಟ್ರೇಡ್ನ ಮಾಡಿದ್ದೀನಿ, ಓಕೆನಾ? ಸೊ ಅದು ಸ್ಮಾಲ್ ಸ್ಮಾಲ್ ಬಿಡಿ, ಕಾಲ್ ಸೈಡ್ ಟ್ರೇಡ್ಸ್ಗಳದ್ದು like it's a scalping tricky, but put side mind set ಆಯಿತು, ಪುಟ್ ಸೈಡ್ ಟ್ರೇಡ್ ಆಯಿತು. ಹಾಗಾಗಿನೇ ನೀವು ಹೇಳ್ಬೋದು ಸರ್ ಹೋಲ್ಡ್ ಮಾಡಿದರೆ ನಿಮಗೆ ಪ್ರಾಫಿಟ್ ಕಂಪ್ಲೀಟ್ ಆಗ್ತಿತ್ತಲ್ವ ಅಂತ. That's okay, because ಮಾರ್ಕೆಟಲ್ಲಿ 5-6 ಟ್ರೇಡ್ ಮಾಡಿದ್ದೀನಿ ಅಂದಾಗ ಮೈಂಡ್ ಸೆಟ್ ಕೂಡ ಹಾಳಾಗಿರುತ್ತೆ. ಅದ್ರ ಬದಲು ನಿಮಗೆ ಸ್ಮಾಲ್ ಲಾಸಲ್ಲಿ ನೀವು ಟೋಟಲ್ನ ಕ್ಲೋಸ್ ಮಾಡೋದಿದೆಯಲ್ಲ, it makes you sense, ಓಕೆನಾ? ಸೊ ನಾವು ಹೋಲ್ಡ್ ಮಾಡಿಕೊಂಡು ಇಲ್ಲಿ ತನಕ ಬರುತ್ತೆ ಅನ್ನೋದು ಎಕ್ಸ್ಪೆಕ್ಟೇಷನ್ ಮಾಡೋದು ತಪ್ಪು. ನಾನು ವೆಯ್ಟ್ ಮಾಡ್ತಿದ್ದೆ ಮಾರ್ಕೆಟಲ್ಲಿ ಇನ್ನೊಂದು ಟ್ರೇಡ್ ಮಾಡ್ಬೋದಾ, ಇನ್ನೊಂದು ಟ್ರೇಡ್ ಮಾಡಿದರೆ ಪ್ರಾಫಿಟಬಲ್ ಆಗುತ್ತಲ್ಲ ಅಂತ. ಬಟ್ ಇನ್ನೊಂದು ಟ್ರೇಡಿಗೋಸ್ಕರ ವೆಯ್ಟ್ ಮಾಡೋದಕ್ಕೆ ನನಗೆ ಈ ಲೆವೆಲಿಗೆ ಬರಬೇಕು ಮಾರ್ಕೆಟು. ಈ ಲೆವೆಲಿಗೆ ಬರೋಕ್ಕೆ ಇರಲಿ, ಇವತ್ತು ಬಂದಿಲ್ಲ ಮಾರ್ಕೆಟು. ಇಲ್ಲಿಂದ ಎಕ್ಸಿಟ್ ಆದಮೇಲೆ ಮತ್ತೆ ಮಾರ್ಕೆಟು ರಿಟ್ರೇಸ್ಮೆಂಟ್, ನನಗೆ ರಿಟ್ರೇಸ್ಮೆಂಟ್ ಲೆವೆಲಿಗೆ ಬರಲಿಲ್ಲ ಮಾರ್ಕೆಟು. ಸೊ ನಾನು ರಿಟ್ರೇಸ್ಮೆಂಟ್ ಲೆವೆಲಿಗೆ ಬಂದಿರೋ I could have made it very good money, but retracement ಲೆವೆಲಿಗೆ ಬರಲಿಲ್ಲ. ಸೊ ಹಾಗಾಗಿನೇ ನಾನು ಇವತ್ತಿಲ್ಲಿ ಟ್ರೇಡ್ ಮಾಡಿಲ್ಲ. ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸ್ಟೂಡೆಂಟ್ಸ್ಗೂ ಕೂಡ ಥಿಂಗ್ಸ್ಗಳು ಅರ್ಥ ಆಗಿರುತ್ತೆ, because ಅವರಿಗೂ ನಾನು ಲೈಕ್ ಆಫ್ಟರ್ ಮಾರ್ಕೆಟ್ ಕೂಡ ಅನಾಲಿಸಿಸ್ ಗೈಡ್ ಮಾಡಿರ್ತೀನಿ. ಇವಾಗಲೂ ಕೂಡ ಯೂಟ್ಯೂಬಲ್ಲಿ ಕೂಡ ನೋಡಿದಾಗ ಅವ್ರಿಗೆ ಈಸಿಯಾಗಿ ಅರ್ಥ ಆಗುತ್ತೆ, ಯಾಕೆಂದರೆ ಕ್ಲಾಸ್ ಕೇಳಿರ್ತಾರೆ, ಹಾಗಾಗಿ ಅವ್ರಿಗೆ ತುಂಬ ಈಸಿಯಾಗಿ ಗೊತ್ತಾಗುತ್ತೆ ನಾನು ಏನಕ್ಕೆ ಇಲ್ಲಿ ಟ್ರೇಡ್ ಮಾಡಿದ್ದೀನಿ, ಇಲ್ಲಿ ಏನಕ್ಕೆ ಟ್ರೇಡ್ ಮಾಡಿಲ್ಲ ಅನ್ನೋದು ಇದು ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ನೀವು ಕೂಡ ಕಲಿಯೋ ಕಡೆ ಫೋಕಸ್ ಮಾಡಿ, ನಿಮಗೂ ಕೂಡ ಈಸಿಯಾಗಿ ಅರ್ಥ ಆಗುತ್ತೆ, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.